ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನನ್ನ ಈ ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಮತ್ತೆ ಶುರು ಮಾಡಿದ್ದೀನಿ. ಸೊ ನಾನು ಹಿಂದೆ ಹೀಗೆ ಒಂದು ಡಯಟ್ ವ್ಲಾಗನ್ನು ಶುರು ಮಾಡಿದ್ದೆ. ಸೊ ಅದು ಒಂದು ಕೆಲವೊಂದೆರಡು ತಪ್ಪುಗಳಿಂದ ಅದು ಚಾನಲ್ನ ನಾನು ಬಿಡಬೇಕಾಗಿ ಬಂತು. ಸೊ ನೋಡ್ತಿದ್ದೀರಲ್ಲ, ಬೆಳಗ್ಗೆ ಎದ್ದು ಯಾವುದು ರಂಗೋಲಿನ ಹಾಕೋದು ತುಂಬ ಈಸಿಯಾಗಿ ಯಾವುದಾದ್ರೂ ಒಂದೆರಡು ರಂಗೋಲಿನ ಪ್ರಾಕ್ಟೀಸ್ ಮಾಡೋಣ ಮನೆ ಮುಂದೆ ಹಾಗೆ ತುಳಸಿ ಹತ್ರ ಅಂದ್ಬಿಟ್ಟು ಸೊ ಪ್ರಾಕ್ಟೀಸ್ನ ಮಾಡ್ತಾಯಿದ್ದೆ. ಅದರ ಜೊತೆಗೆ ಒಂದು ಮದುವೆ ಕೂಡ ಇತ್ತು. ಸೊ ಮದುವೆ ಕೂಡ ಹೋಗೋಣ, ರೆಡಿ ಆಗೋಣ ಅಂದ್ಬಿಟ್ಟು ಸೊ ಒಂದು ಸೀರೆನ ತೊಗೊಂಡಿದ್ದೆ. ಅದು ಬಂದು ಕಂಚಿಗೆ ಹೋದಾಗ ನಾವು ಒಂದು ಸೀರೆನ ತೊಗೊಂಡು ಬಂದಿದ್ದೆ. ಸೊ ಚೆನ್ನಾಗಿತ್ತು, ನಾನಂತೂ ತುಂಬ ಇಷ್ಟಪಟ್ಟು ಸೀರೆ ತೊಗೊಂಡೆ. ಬಟ್ ತುಂಬ ಕಾಸ್ಟ್ಲಿದೆ ಕೂಡ ಕೊಡಿಸಿದ್ರು. ಬಟ್ ಅದರ ಅಮೌಂಟ್ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂತ ಅಂದರೆ ಒಂದು ಪ್ರೀತಿಯಿಂದ ಏನಾದರೂ ಕೊಟ್ಟಾಗ ನಾವು ಅದಕ್ಕೆ ಬೆಲೆನ ಕಟ್ಟಬಾರ್ದು. ಸೊ ಅದಕ್ಕಾಗಿ ನಾನು ಇಲ್ಲಿ ಯಾವುದೇ ಥರ ಅಮೌಂಟ್ ಆ ಥರ ಏನು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಅವ್ರ ಪ್ರೀತಿಯಿಂದ ಕೊಡಿಸಿರೋ ಸೀರೆ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಕೆಲವ್ರು ಅನ್ಕೋಬೋದು ಏನೋ ಆ ಥರ ಏನು ದೊಡ್ಡ ಸೀರೆ ಕೊಡಿಸಿದಾರ ಹಾಗೆ ಹೀಗೆ ಅಂತ ಅನ್ಕೋಬೋದು. ಸೊ ನೋಡ್ತಿದ್ದೀರಲ್ಲ, ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿಸಿದ್ದೆ. ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ನನಗಂತೂ ಸೀರೆ ತುಂಬ ಇಷ್ಟ ಆಯಿತು. ನಂದಂತೂ ತುಂಬ ದಿನದ ಕನಸು. ಸೊ ಈ ಥರ ಒಂದು ಟೊಮೊಟೊ ಕಲರ್ ಸೀರೆನ ನಾನು ಉಟ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಫೈನಲಾಗಿ ನಾನು ಈ ಸೀರೆನ ತೊಗೊಂಡೆ. ನೋಡ್ತಿದ್ದೀರಲ್ಲ, ನನಗಂತೂ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಹಾಗೆ ನಾನು ಈ ಸೀರೆನ ಉಟ್ಟುಕೊಂಡಿದ್ದೆ, ಅದಂತೂ ಸಖತ್ತಾಗಿ ಕಾಣ್ತಾಯಿತ್ತು. ಮದುವೆ ಕೂಡ ಹೋಗಿದ್ದೆ, ಅಲ್ಲಿ ಬಂದಿರೋರು ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ಒಂದು ವಿಡಿಯೋ ಮಾಡಿ, ಫಸ್ಟ್ ಟೈಮ್ ನಾವು ಮದುವೆ ಆದ ನಂತರ ಒಂದು ರೇಷ್ಮೆ ಸೀರೆ ಅಂತ ತೊಗೊಂಡಿರೋ ಅಂಥದ್ದು. ಸೊ ಹಾಗಾಗಿ ನೋಡ್ತಿದ್ದೀರಲ್ಲ, ಅದಕ್ಕೆ ವರ್ಕು ಕೂಡ ಮಾಡಿಸಿದ್ದೆ. ಅವರು ಕೂಡ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು ವರ್ಕ್ ಅಂತೂ. ಆ ನೈಟ್ ರಿಸೆಪ್ಷನ್ಗೆ ಈ ಸೀರೆನ ಹಾಕ್ಕೊಂಡಿದ್ದು ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ಲರೂ ಕೇಳಿದ್ರು, ತುಂಬ ಚೆನ್ನಾಗಿದೆ ಸೀರೆ, ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ ಅಂತ ಕೇಳ್ತಾಯಿದ್ರು. ಸಾಮಾನ್ಯವಾಗಿ ನಾವೆಲ್ಲಾದರೂ ಹೆಣ್ಮಕ್ಳು ಸೀರೆ ಮದುವೆಗೆ ಎಲ್ಲಾದರೂ ಹೋಗಬೇಕು ಅಂತ ಒಂದು ಸಮಾರಂಭಗಳಿಗೆ ನಾವು ಜಾಸ್ತಿ ಕಂಚಿ ಅಥವಾ ಇಲ್ಲಾಂದರೆ ಬೆಂಗಳೂರು ಸುದರ್ಶನಾಗೆ ಹೋಗ್ತೀವಿ. ಹಾಗೆ ಸಣ್ಣ ಪುಟ್ಟ ಅಂಗಡಿಗಳಿಗೂ ಕೂಡ ಹೋಗ್ತೀವಿ. ಬಟ್ ನಮಗಿಷ್ಟ ಆಗುವಂಥ ಸೀರೆ ಸಿಕ್ಕಿದಾಗ ಆಗುವಂಥ ಸಂತೋಷ ಇದೆಯಲ್ಲ, ಅದಂತೂ ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ಸೊ ನಾನಂತೂ ತುಂಬ ಇಷ್ಟಪಟ್ಟೆ ಈ ಸೀರೆನ. ಹಾಗೆ ಈ ಸ್ಟೋನ್ಸ್ ಎಲ್ಲ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಒಂದು ಈ ಬ್ಲೌಸ್ನು ಕೂಡ ಹೊಲ್ಕೊಟ್ಟಿದ್ರು ಅಂತ ಅಂದರೆ ಆ ಅಂಕಲ್ಗೂ ತುಂಬ thanks ಹೇಳಬೇಕು ಅಂತಲೇ ಇಷ್ಟಪಡ್ತೀನಿ. ನಾನು ಇಷ್ಟಪಟ್ಟಿರೋ ಸೀರೆಯಲ್ಲಿ ನಾನಂತೂ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಅದರ ಜೊತೆಗೆ ಮತ್ತೊಂದು ಖುಷಿ ವಿಚಾರ ಏನು ಅಂತ ಅಂದರೆ, ಗಂಡನ ಮನೆಯಿಂದ ಸೀರೆ ಕೊಡಿಸಿದ್ರೆ ಅದೇ ಒಂದು ದೊಡ್ಡ ಖುಷಿ. ಹಾಗೆ ತವ್ರ ಮನೆಯಿಂದ ಒಂದು ಏನಾದರೂ ಒಂದು ಚಿನ್ನ ಏನಾದರೂ ಕೊಡಿಸಿದಾಗ ಅದರಲ್ಲಿ ಆಗುವಂಥ ಖುಷಿ ಅಂತೂ ಇದ್ದಿದ್ದು ಹೇಳೋಕ್ಕಾಗಲ್ಲ. ನನ್ನ ಅದೃಷ್ಟನೋ.
ತಿಂಗಳಲ್ಲಿ ಕೊನೆಯ ದಿನಗಳಲ್ಲಿ ಈ ಒಂದು ನನಗೆ ತುಂಬ ಖುಷಿ ಕೊಡೋ ಅಂತಹ ಒಂದು ಏನಪ್ಪ ಸುದ್ದಿ ಅಂತ ಅಂದರೆ, ಅಮ್ಮ ಅವರು ಕೂಡ ನನಗೆ ಓಲೆ ಜುಮ್ಕಿನ ಮಾಡಿಸ್ಕೊಟ್ರು. ಅದಂತೂ ತುಂಬ ಸಖತ್ತಾಗಿತ್ತು. ಏನೇ ಆಗಲಿ ಯಾರ ಪ್ರೀತಿನೂ ನಾವು ಅಳೆಯೋಕ್ಕಾಗಲ್ಲ. ಅವ್ರವ್ರ ಮನಸ್ಸಿಗೆ ಅನಿಸ್ದಾಗ ಆಯಾ ರೀತಿಯಲ್ಲಿ ಅವ್ರವ್ರ ಖುಷಿನ ಹಾಗೆ ಅವ್ರವ್ರ ಸಂತೋಷನ ವ್ಯಕ್ತಪಡಿಸ್ತಾರೆ. ನಾನು ಹಾಗೆ ನನ್ನ ಖುಷಿನ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ ಓಲೆ ಜುಮ್ಕಿ, ಈ ಜುಮ್ಕಿನ ಹಾಕ್ಕೊಂಡು ಕೂಡ ಮದುವೆಗೆ ಹೋಗಿದ್ದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ನನಗಂತೂ ಈ ಜುಮ್ಕಿ ತೊಗೋಬೇಕು ಅಂತ ಸುಮಾರು ಮದುವೆ ಆಗಿ ಒಂದು ವರ್ಷದಿಂದ ಅಂತೂ ತುಂಬ ಅಂದ್ಕೊತಾ ಇದ್ದೆ, ಈ ರೀತಿ ಒಂದು ಜುಮ್ಕಿ ಮಾಡಿಸ್ಕೋಬೇಕು ನಾನು ಕೂಡ ಅಂತ. ಬೇರೆ ಬೇರೆ ಡಿಸೈನ್ಗಳಿತ್ತು ಹಾಗಾಗಿ ಸೊ ಈ ಒಂದು ಜುಮ್ಕಿ ಕೂಡ ಫೈನಲಾಗಿ ನನ್ನ ಆಸೆ ತೀರ್ತು ಅಂತಲೇ ಹೇಳ್ಬೋದು. ಅಮ್ಮಂಗೆ ಎಷ್ಟು thanks ಹೇಳಿದ್ರು ಪರವಾಗಿಲ್ಲ. ಸೊ ನೋಡ್ತಿದ್ದೀರಲ್ಲ, ಈ ಜುಮ್ಕಿ ತುಂಬ ಚೆನ್ನಾಗಿತ್ತು. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅಮ್ಮ ಅಂತೂ ತುಂಬ ದಿನಗಳಿಂದ ನಾನು ಅಂದ್ಕೊಂಡಿದ್ದಿದ್ದು, ನಾನು ಹೇಳ್ಕೊಂಡಿದ್ದಂತಹ ಜುಮ್ಕಿನ ನನಗೆ ಪ್ರೆಸೆಂಟ್ ಮಾಡಿದ್ರು. ಸೊ ನಾನಂತೂ ತುಂಬ ತುಂಬ thanks ಹೇಳಬೇಕು ಅನ್ಕೋತೀನಿ ಅಮ್ಮ. ನಮ್ಮ ಅಮ್ಮಂದಿರ ಹತ್ರ ಹೇಳ್ಕೊಳ್ಳೋ ಅಂಥ ಕೆಲವೊಂದು ಕಷ್ಟಗಳು, ಕೆಲವೊಂದು ರೀತಿಯ ನೋವುಗಳನ್ನ ನಾವು ಬೇರೆಯವ್ರು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಗಂಡಂದಿರ ಹತ್ರನೂ ಎಲ್ಲನೂ ಶೇರ್ ಮಾಡ್ಕೊಬೋದು, ಆದರೆ ತಾಯಿ ಹತ್ರ ಇರೋ ಫ್ರೀನೆಸ್ಸು ಬೇರೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ಫೈನಲಾಗಿ ಈ ರೀತಿ ಇತ್ತು ಸೀರೆ. Thank you. <laughs>